ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ರೀಸೆಂಟಾಗಿ savadatti yallamma guddaಕ್ಕೆ ಹೋಗಿದ್ದು ರೀ. ಈ savadatti yallamma gudda belagaviಯಿಂದ ಒಂದು ತೊಂಬತ್ತು ಕಿಲೋಮೀಟ್ರ್ ದೂರ ಆಗ್ತದೆ. ನಾವು ಆಫ್ ಸೀಸನ್ ಹೋದ ಕಾರಣ ರಶ್ ಇಲ್ಲಾಗಿತ್ತು. ದೇವಿ ದರ್ಶನ ಭಾಳ ಚಂದ ಆಯ್ತು ರೀ. ನೀವೇನಾದರೂ ಜಾತ್ರೆ ಟೈಮ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನ ಎಲ್ಲ ಬಂದರೆ ಇದು ಭಾಳ ರಶ್ ಇರ್ತದೆ. ಕ್ಯೂ ಅಲ್ಲಿ ನಿಂತ್ಕೊಂಡು ನೀವು ದರ್ಶನ ಪಡಿಬೇಕಾಗ್ತದೆ. ಯಾರಿಲ್ಲದ ಕಾರಣ ಹೋಗೋದು ಬರೋದು ದಾರಿ ಭಾಳ ಕನ್ಫ್ಯೂಸ್ ಆಗತ್ತಿತ್ರಿ. ಸೊ ನಾವಿದು ಕ್ಯೂ ಅಲ್ಲಿ ಹತ್ಕೊಂಡು ಹೋಗೋ ದಾರಿಗೆ ಹೋಗಿ ಅರ್ಧ ಆದ ನಂತರ ಕಳಿಸ್ರು, ಇದು ಭಾಳ ಲಾಂಗ್ ರೂಟ್ ಅದ, ಈ ಥರ ಈ ಕಡೆ ಶಾರ್ಟ್ ರೂಟಿಂದ ಹೋಗ್ರಿ ಅಂತಂದು ಹೇಳಿದ್ರು. ಸೊ ಮತ್ತೆ ನಾವು ಈ ರೀತಿ ಹೋದು. ಈ ದೇವಿಗೆ ಕೆಲವೊಬ್ರು ಕರಿಯೋರು they renukadevi ಅಂತಾನು ಕರೀತಾರೆ, ಇನ್ನು ಕೆಲವೊಬ್ರು yallammadevi ಅಂತ ಕೂಡ ಕರೀತಾರೆ. ಇಲ್ಲಿ ಎಲ್ಲ ಭಕ್ತಾದಿಗಳ್ರಿ ಭಂಡಾರನ್ನ ತೆಗೆದುಕೊಂಡು ದೇವಸ್ಥಾನದ ಸುತ್ತ ಭಂಡಾರ ಹಾಕೋದು ಪದ್ಧತಿ ಅದ ರೀ. ಸೊ ಜನ ಕಮ್ಮಿ ಇದ್ದ ಕಾರಣ ನಾವ್ ಒಂದ್ ಐದು ನಿಮಿಷಕ್ಕಂದ್ರ ಗುಡಿ ಒಳಗಡೆ ಈಸಿಯಾಗಿ ರೀಚ್ ಆದು ರೀ. ಲಾಸ್ಟ್ ಬರುವಾಗ ಮಾತ್ರ ಈ ಲೈನ್ಗೆ ಎಲ್ರೂ ಬಳಿ ಮತ್ತ ದಾರನ ಮಾತ್ರ ಭಾಳ ಕಟ್ಟಿದ್ರು. ಬಹುಶಃ ಬೇಡ್ಕೊಂಡಾರ ಕಟ್ತಾರೆ ಅನ್ಸುತ್ತೆ ರೀ. ಜಾತ್ರೆ ಟೈಮು ಸುತ್ತಮುತ್ತ ರಾಜ್ಯದವರೆಲ್ಲ ಬಂದು ಇಲ್ಲೇ ಒಂದ್ ಎರಡ್ ಮೂರು ದಿನ ಇದ್ದು ತಮ್ಮ ಹರಕೆಯನ್ನ ತೀರ್ಸ್ಕೊಂಡ್ ಹೋಗ್ತಾರ್ರಿ. ಆ ಟೈಮ್ ಮಾತ್ರ ಭಾಳ ರಶ್ ಇರ್ತದೆ. ಈ ಜಾತ್ರೆ ಕೂಡ belagaviದಲ್ಲಿ ಭಾಳ ಫೇಮಸ್ ಅದ ರೀ. ಇಲ್ಲಿಂದನೇ ಇದು ಗುಡಿ ಮೇನ್ ಎಂಟ್ರೆನ್ಸ್ ಸ್ಟಾರ್ಟ್ ಆಗ್ತದ ರೀ. ಸೊ ಒಳಗೆ ಹೋದ್ರೆ ನಿಮ್ಗೆ ಡೈರೆಕ್ಟಾಗಿ ದೇವಿ ದರ್ಶನ ಸಿಗ್ತದೆ. ರಶ್ ಇಲ್ಲದ ಕಾರಣ ತುಂಬಾನೇ ಈಸಿಯಾಗಿ ಮತ್ತು ಭಾಳ ಚಂದ ದರ್ಶನ ನಮ್ಗೆ ಸಿಕ್ತು, ಭಾಳ ಖುಷಿ ಆಯ್ತು. ಈ ಗುಡಿನೂ ಭಾಳ ಹಳಿ ಗುಡಿ ಅದ ರೀ. ಸೊ ದೇವಿ ದರ್ಶನ ತೆಗೆದುಕೊಂಡು ನಾವು ಮತ್ತೆ ಹೊರಗಡೆ ಬಂದು ರೀ. ಇದು ಹೊರಗಡೆಯಿಂದ ಗುಡಿ ಈ ಥರ ಕಾಣಿಸ್ತದ ರೀ. ನಮ್ಮ ಸರ್ ನನಗೆ ಹೊರಗೆ ಹೋಗೋ ರೂಟ್ ಗೊತ್ತದ ಅಂತ ಹೇಳಿ ಮುಂದೆ ಹೋದ್ರು. ನಾನು ಅವ್ರನ್ನ ಫಾಲೋ ಮಾಡ್ಕೋತ ಹೋದೆ. ನೋಡಿದ್ರೆ ಮತ್ತೆ ಅವರು ಬೇರೆ ಒಂದು ಬಾಗಿಲ ಕಡೆಯಿಂದ ಅಥವಾ ದ್ವಾರದ ಕಡೆಯಿಂದ ಮತ್ತೆ ಗುಡಿ ಎಂಟ್ರೆನ್ಸ್ಗೆ ಹೋಗ್ಬಿಟ್ವಿ. ಸೊ ಮತ್ತೊಮ್ಮೆ ಹೋಗಿ ಮತ್ತೆ ದರ್ಶನ ತಗೊಂಡು ಮತ್ತೆ ಹೊರಗಡೆ ಬಂದ್ಬಿಟ್ವಿ. ಸೊ ಹಿಂಗೆ ಎರಡು ಸಲ ದರ್ಶನ ತಗೊಂಡು ನಾವು ಫೈನಲ್ ಆಗಿ ಜೋಗುಳಬಾವಿ ಸತ್ಯವನ್ನ ದರ್ಶನ ತಗೋಬೇಕಂತ ಹೋದು ರೀ. ಸೊ ಹೋಗುವಾಗ ವ್ಯೂ ಮಾತ್ರ ಭಾಳ ಸಖತ್ತಾಗಿತ್ತು. ಸೊ ಮಲಪ್ರಭಾ ನದಿ ಭಾಳ ತುಂಬಿದ ಕಾರಣ ಎಲ್ಲ ಕಡೆ ನದಿ ನೀರನ್ನು ನಾವು ಈಸಿಯಾಗಿ ನೋಡ್ಬೋದಿತ್ರಿ. ಹಂಗೆ ನಾವು ಹೋದ ದಿನ ಕ್ಲೈಮೇಟ್ ಕೂಡ ಭಾಳ ಚಂದ ಇತ್ರಿ. ಸೊ ಹಿಂಗಾಗಿ ಎಲ್ಲ ಕಡೆ ವ್ಯೂ ಭಾಳ ಸುಂದರವಾಗಿ ಕಾಣ್ಸಾಕಿತ್ತು. ಸೊ ಫೈನಲ್ ಆಗಿ ಅಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಡಿಸ್ಟೆನ್ಸ್ ಅಟ್ಟೆ ಅದ ರೀ ಗುಡಿಯಿಂದ ಇದು ಜೋಗುಳ ಬಾವಿ. ಸೊ ಇಲ್ಲಿ ರೀಚ್ ಆದಿ ಹೊಳಿ ಹತ್ರ ಹೋಗ್ಬೇಕಂತ ಹೋದು ರೀ.
ಈ ದೇವಿಯನ್ನ ಯಾರು ಭಾಳ ನಡ್ಕೋತಾರ ನೋಡ್ರಿ, ಅವ್ರು ಫಸ್ಟ್ ಇಲ್ಲೇ ಬಂದು ಇಲ್ಲಿ ಒಂದು ಹೊಂಡ ಅದ, ಆ ಹೊಂಡದಲ್ಲಿ ಸ್ನಾನ ಮಾಡಿ ಇಲ್ಲಿ ದೇವಿ ಸತ್ಯವ್ವ ದೇವಿ ದರ್ಶನ ತೆಗೆದುಕೊಂಡು ಆಮೇಲೆ ಗುಡ್ಡಕ್ಕೆ ಹೋಗಿ ಆ ದೇವಿ ದರ್ಶನ ತಗೋತಾರ್ರಿ. ಈ ವರ್ಷ ನಮ್ಮ ಕಡೆ ಇಲ್ಲಿ ಮಳಿ ಭಾಳ ಚಲೋ ಆದ ಕಾರಣ ನದಿಗೆ ನೀರು ಭಾಳ ಇದ್ದು ರೀ. ಸೊ ನೋಡ್ಲಿಕ್ಕೆ ನದಿಯಿಂದ ವ್ಯೂ ಕೂಡ ಭಾಳ ಚಂದ ಇತ್ರಿ. ಸೊ ಇಲ್ಲೇ ಮುಂದ್ಗಡೆ ನಿಮ್ಗೆ ಹೊಂಡ ಕಾಣ್ತದ ರೀ. ಸೊ ಇಲ್ಲಿ ಸ್ನಾನ ಮಾಡೋರು ಮಾಡಿ ಆಮೇಲೆ ದರ್ಶನ ತಗೋತಾರ್ರಿ. ಸೊ ಅದೇ ರೀತಿ ನೀವೇನಾದರೂ ಎಲ್ಲಮ್ಮಗೆ ಹೋಗಿ ದರ್ಶನ ತಗೋಬೇಕಂದ್ರೆ ಆಫ್ ಸೀಸನ್ ಒಳಗೆ ಹೋಗಿ ಸೊ ಈ ರೀತಿ ಈಸಿಯಾಗಿ ದರ್ಶನ ತಗೋಬೋದು. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಇನ್ನೂವರೆಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.